Hassan ಅಂತಂದ್ರೆ ಜೆಡಿಎಸ್ ಅನ್ನುವಷ್ಟರ ಮಟ್ಟಿಗೆ ರಾಜಕಾರಣದಲ್ಲಿ ಅದರ ಗುರುತಿದೆ. ಆದರೆ ಇತ್ತೀಚೆಗೆ ಜೆಡಿಎಸ್ಗೆ ಕಾಂಗ್ರೆಸ್ಗಿಂತಲೂ ಹೆಚ್ಚು ಪೈಪೋಟಿಯೊಡ್ಡುವ ಪಕ್ಷವಾಗಿ ಅಲ್ಲಿ ಬಿಜೆಪಿ ಕಾಣಿಸ್ಕೊಳ್ತಾ ಇದೆ. ಬಿಜೆಪಿ ಜೊತೆಗಿನ ಮೈತ್ರಿ ಮೂಲಕ ಅದರ ಮತಗಳನ್ನ ಸೆಳೆಯುವ ತಂತ್ರಗಾರಿಕೆ ರೂಪಿಸಿರುವ ಜೆಡಿಎಸ್ ಈ ಬಾರಿನೂ ಗೆಲ್ಲತ್ತಾ ಅಥವಾ ಲೆಕ್ಕಾಚಾರಗಳು ತಲೆ ಕೆಳಗಾಗತ್ತಾ ಅನ್ನೋದು ಸದ್ಯದ ಕುತೂಹಲ. ಮೈತ್ರಿ ವಿರುದ್ಧ ಪ್ರಬಲ ರಣತಂತ್ರಕ್ಕೆ ಕಾಂಗ್ರೆಸ್ ಸಜ್ಜಾಗ್ತಾ ಇದೆಯಾ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಸರಣಿ ಕಾರ್ಯಕ್ರಮ. ಹಾಸನ ಲೋಕಸಭಾ ಕ್ಷೇತ್ರ. ಮೊದಲಿಗೆ ಈ ಕ್ಷೇತ್ರದ ಕೆಲವು ಪ್ರಾಥಮಿಕ ವಿಚಾರಗಳನ್ನ ಗಮನಿಸೋದಾದ್ರೆ, ಈ ಕ್ಷೇತ್ರದ ಸಾಕ್ಷರತೆಯ ಪ್ರಮಾಣ ಇರೋದು ಶೇಕಡ ಎಪ್ಪತ್ತಾರು ಪಾಯಿಂಟ್ ಸೊನ್ನೆ ಏಳರಷ್ಟು. ಈ ಲೋಕಸಭಾ ಕ್ಷೇತ್ರದಲ್ಲಿನ ವಿಧಾನಸಭೆ ಕ್ಷೇತ್ರಗಳ ಸಂಖ್ಯೆ ಒಟ್ಟು ಎಂಟು. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಕಡೂರು, ಶ್ರವಣಬೆಳಗೊಳ, ಅರಸೀಕೆರೆ, ಬೇಲೂರು, ಹಾಸನ, ಹೊಳೆನರಸೀಪುರ, ಅರಕಲಗೂಡು ಮತ್ತು ಸಕಲೇಶಪುರ. ನಾಲ್ಕು ಕ್ಷೇತ್ರಗಳಲ್ಲಿ ಜೆಡಿಎಸ್ ಇದ್ದೆ, ಎರಡರಲ್ಲಿ ಕಾಂಗ್ರೆಸ್, ಇನ್ನೆರಡರಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ಇರೋದು ಹದಿನೇಳು ಲಕ್ಷ. ಅದರಲ್ಲಿ ಪುರುಷರು ಎಂಟು ಲಕ್ಷದ ಐವತ್ತೊಂದು ಸಾವಿರದ ನೂರು, ಮಹಿಳೆಯರು ಎಂಟು ಲಕ್ಷದ ಐವತ್ತು ಸಾವಿರದ ಐನೂರು, ಇತರೆ ಮತದಾರರ ಸಂಖ್ಯೆ ಐವತ್ತು. ಜಾತಿವಾರ ಅಂದಾಜು ನೋಡೋದಾದ್ರೆ ಒಕ್ಕಲಿಗ ಮತದಾರರ ಸಂಖ್ಯೆ ಇರೋದು ಐದು ಲಕ್ಷದ ನಲವತ್ತಾರು ಸಾವಿರ, ಅಂದ್ರೆ ಹೈಯೆಸ್ಟ್. ಲಿಂಗಾಯತರು ಇರೋದು ಎರಡು ಲಕ್ಷದ ಎಂಬತ್ತಾರು ಸಾವಿರ. ಎಸ್ ಸಿ ಎಸ್ ಟಿ ಜನಸಂಖ್ಯೆ ಇರೋದು ಅಂದ್ರೆ ಮತದಾರ ಇರೋದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಮುಸ್ಲಿಂ ಮತದಾರರ ಸಂಖ್ಯೆ ಒಂದ್ ಲಕ್ಷದ ಹದಿನಾರು ಸಾವಿರ. ಕುರುಬ ಮತದಾರರ ಸಂಖ್ಯೆ ಒಂದ್ ಲಕ್ಷದ ಅರವತ್ತೈದು ಸಾವಿರದ ಐನೂರು. ಹಾಗೆಯೇ ಇತರೆ ಮತದಾರರ ಸಂಖ್ಯೆ ಎರಡು ಲಕ್ಷದ ಅರವತ್ಮೂರು ಸಾವಿರದ ನೂರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ಗೆಲುವನ್ನು ದಾಖಲಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೆಡಿಎಸ್ನ ದೊಡ್ಡಗೌಡ್ರು ದೇವೇಗೌಡ್ರೆ ಈ ಕ್ಷೇತ್ರದಲ್ಲಿ ಗೆಲುವನ್ನು ದಾಖಲಿಸಿದ್ರು. ಹಿಂದಿನ ಚುನಾವಣೆಗಳಲ್ಲಿನ ಮತ ಹಂಚಿಕೆ ಹೇಗಿತ್ತು ಅಂತ ನೋಡೋಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆಡಿಎಸ್ಗೆ ಸಿಕ್ಕಿದ್ದು ಶೇಕಡ ಐವತ್ತೆರಡು ಪಾಯಿಂಟ್ ಒಂಬತ್ತು ಒಂದರಷ್ಟು ಮತ ಪ್ರಮಾಣ ಆದ್ರೆ ಬಿಜೆಪಿಗೆ ಸಿಕ್ಕಿದ್ದು ಶೇಕಡ ನಲವತ್ತೊಂದು ಪಾಯಿಂಟ್ ಎಂಟು ಏಳರಷ್ಟು ಮತ ಪ್ರಮಾಣ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೆಡಿಎಸ್ಗೆ ಸಿಕ್ಕಿದ್ದು ಶೇಕಡ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಮತ, ಕಾಂಗ್ರೆಸ್ಗೆ ಸಿಕ್ಕಿದ್ದು ಶೇಕಡ ಮೂವತ್ತೈದು ಪಾಯಿಂಟ್ ಆರು ಒಂಬತ್ತರಷ್ಟು ಮತ ಪ್ರಮಾಣ. ಹಾಸನ ಲೋಕಸಭಾ ಕ್ಷೇತ್ರ ರಾಜಕೀಯ ಶಕ್ತಿ ಕೇಂದ್ರ ಅಂತಾನೆ ಖ್ಯಾತಿ ಪಡ್ಕೊಂಡಿದೆ. ದೇಶಕ್ಕೆ ಪ್ರಧಾನಿಯನ್ನ ನೀಡಿದ ಜಿಲ್ಲೆ ಇದು. ಹಾಗಾಗಿನೇ ಹಾಸನ ಅಂದ್ರೆ ಒಂದ್ ರೀತಿ ಹೆಗ್ಗಳಿಕೆ. ಅದ್ರ ಜೊತೆ ರೈತರು ಮತ್ತು ದಲಿತ ಚಳುವಳಿಯನ್ನ ಗಟ್ಟಿಯಾಗಿ ಕಟ್ಟಿದ ಹೆಗ್ಗಳಿಕೆ ಕೂಡ ಈ ಜಿಲ್ಲೆಯದ್ದು. ಹಾಸನ ಜಿಲ್ಲೆ ಪ್ರವಾಸೋದ್ಯಮಕ್ಕೂ ಹೆಸರುವಾಸಿ. ಹಲವು ಹೆಗ್ಗಳಿಕೆಗಳ ನಡುವೇನು ಕ್ಷೇತ್ರದ ಜನ ಎದುರಿಸ್ತಿರುವ ಸಮಸ್ಯೆಗಳಲ್ಲಿ ಪ್ರಮುಖವಾದದ್ದು ಯಾವುದು ಅಂತಂದ್ರೆ ತೆಂಗು ಬೆಳೆಗೆ ವೈಜ್ಞಾನಿಕ ಬೆಲೆ ದೊರಕಿಲ್ಲ ಅನ್ನೋದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನ ನೀಡುವಂತೆ ಇಲ್ಲಿನ ತೆಂಗು ಬೆಳೆಗಾರರು ಮನವಿಯನ್ನ ಮಾಡ್ತಾನೇ ಇದ್ದಾರೆ. ಕಾಡಾನೆ ಸೇರಿದಂತೆ ಕಾಡು ಪ್ರಾಣಿಗಳ ಹಾವಳಿ ಅತಿ ಹೆಚ್ಚಾಗಿದೆ. ಆಲೂಗೆಡ್ಡೆ ಶೀತಲ ಕೇಂದ್ರವು ರೈತರ ಬೇಡಿಕೆಗಳಲ್ಲಿ ಒಂದಾಗಿದೆ. ಕ್ಷೇತ್ರದ ರಾಜಕೀಯದಲ್ಲಿ ಜೆಡಿಎಸ್ ಗಟ್ಟಿಯಾದ ಸ್ಥಾನವನ್ನ ಹೊಂದಿದೆ. ಕ್ಷೇತ್ರದ ರಾಜಕೀಯ ಮಹತ್ವವನ್ನ ನಾವು ಹೇಳೋದಾದ್ರೆ ಜೆಡಿಎಸ್ ಮೂಲ ಹಾಸನ ಜಿಲ್ಲೆ ಆಗಿರೋದ್ರಿಂದ ಜೆಡಿಎಸ್ ರಾಜಕಾರಣದ ರಿಮೋಟ್ ಇಲ್ಲಿದೆ ಅನ್ನೋ ಖ್ಯಾತಿ ಇದೆ. ಪ್ರಮುಖ ರಾಜಕೀಯ ಚುನಾವಣಾ ದಾಖಲೆಗಳನ್ನ ನೋಡೋದಾದ್ರೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನ ಅನೇಕ ಬಾರಿ ಗೆಲ್ಲಿಸಿದೆ. ಹಾಗೆಯೇ ಸೋಲಿನ ಪಾಠವನ್ನೂ ಈ ಕ್ಷೇತ್ರ ಕಲಿಸಿದೆ.
ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು, ತೊಂಬತ್ತೆಂಟು, ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಕ್ಷೇತ್ರದಿಂದಲೇ ದೇವೇಗೌಡರು ಗೆಲುವನ್ನು ಸಾಧಿಸಿದ್ರು. ಒಂದು ಉಪಚುನಾವಣೆ ಸೇರಿದಂತೆ ಈವರೆಗೆ ಹದಿನೇಳು ಚುನಾವಣೆಗಳು ಇಲ್ಲಿ ನಡೆದಿದ್ದು, ಅದರಲ್ಲಿ ಎಂಟು ಬಾರಿ ಕಾಂಗ್ರೆಸ್ ಗೆದ್ದಿದೆ, ಇನ್ನು ಏಳು ಬಾರಿ ಜೆಡಿಎಸ್ ಗೆಲುವನ್ನ ಕಂಡಿದೆ. ಉಳಿದಂತೆ ಒಂದ್ ಸಾರಿ ಸ್ವತಂತ್ರ ಪಾರ್ಟಿ, ಮತ್ತೊಂದ್ ಸಾರಿ ಜನತಾದಳ ಗೆದ್ದಿತ್ತು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಸತತ ಮೂರು ಚುನಾವಣೆಗಳನ್ನ ಗೆದ್ದ ಹೆಗ್ಗಳಿಕೆ ಕೂಡ ದೇವೇಗೌಡರದ್ದು. ಈ ಬಾರಿಯ ಟಿಕೆಟ್ ಆಕಾಂಕ್ಷಿಗಳು ಯಾರಿದ್ದಾರೆ ಅಂತ ನೋಡೋದಾದ್ರೆ ಜೆಡಿಎಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅಥವಾ ಹೃದ್ರೋಗ ತಜ್ಞ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಟಿಕೆಟ್ ಸಿಗೋ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಜೆಡಿಎಸ್ನಿಂದ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಅಂತ ದೇವೇಗೌಡರು ಈಗಾಗಲೇ ಹೇಳಿರೋದೂ ಇದೆ. ಬಿಜೆಪಿ ಜೊತೆ ಚರ್ಚೆಯನ್ನ ಮಾಡಿ ನಿರ್ಧಾರವನ್ನ ಅಂತಿಮಗೊಳಿಸಬಹುದು. ಆದ್ರೂ ಕೂಡ ಹಾಸನ ಬಹುತೇಕ ಜೆಡಿಎಸ್ ಪಾಲಿಗೇನೆ. ಆದ್ರೆ ಪ್ರಜ್ವಲ್ ವರ್ಚಸ್ಸು ತಗ್ಗಿದೆ, ದೇವೇಗೌಡರು ಇಲ್ಲಿ ಮತ್ತೆ ಅಭ್ಯರ್ಥಿ ಆಗ್ಬೇಕು ಅನ್ನೋದು ಅನೇಕ ಜೆಡಿಎಸ್ ಕಾರ್ಯಕರ್ತರ ಒತ್ತಾಸೆ. ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಿರುವ ಹೆಸರುಗಳು ಯಾವ್ದ್ಯಾವ್ದು ಅಂತ ನೋಡಿದ್ರೆ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ಹೊಳೆ ನರಸೀಪುರ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಾಗೂರು ಮಂಚೇಗೌಡ, ಬೇಲೂರು ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಬಿ ಶಿವರಾಮ್ ಇವರ ಹೆಸರುಗಳು ಹೆಚ್ಚು ಕೇಳಿ ಬರ್ತಾ ಇದೆ. ಇದರ ಜೊತೆ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಹಾಸನ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಪರಾಜಿತಗೊಂಡಿದ್ದ ಕಾಂಗ್ರೆಸ್ನ ಅಭ್ಯರ್ಥಿ ಎಚ್ ಕೆ ಮಹೇಶ್ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಿರುವ ನಲವತ್ತು ವರ್ಷದ ರಾಜಕೀಯ ಅನುಭವವಿರುವ ಇವರು ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಬಿಜೆಪಿಯಲ್ಲಿಯೂ ಕೆಪಿಎಸ್ ಗ್ರೂಪ್ ಮಾಲೀಕ ಕಿರಣ್ ಗೌಡ, ಮಾಜಿ ಶಾಸಕ ಎ ಟಿ ರಾಮಸ್ವಾಮಿ ಮೊದಲಾದವರು ಟಿಕೆಟ್ ಆಕಾಂಕ್ಷಿಗಳಾಗಿದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿತಾರೆ ಅನ್ನೋದು ಇನ್ನೂ ನಿರ್ಧಾರ ಆಗ್ಬೇಕಿದೆ. ಆದ್ರೆ ಬಹುತೇಕ ಕ್ಷೇತ್ರ ಅಂತೂ ಜೆಡಿಎಸ್ಗೆನೆ. ಜೆಡಿಎಸ್ ಬಲ ಹೇಗಿದೆ ಮತ್ತೆ ಯಾವುದು ಅಂತ ನೋಡೋದಾದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಲಾಭದ ನಿರೀಕ್ಷೆಯಲ್ಲಿ ಜೆಡಿಎಸ್ ಇದೆ. ರಾಜಕೀಯವಾಗಿ ಪ್ರಾಬಲ್ಯ ಹೊಂದಿದೆ, ಸ್ಥಳೀಯ ಸಂಸ್ಥೆ ಸಹಕಾರಿ ಸಂಘಗಳಲ್ಲೂ ಪ್ರಾಬಲ್ಯ ಹೊಂದಿದೆ. ಬಿಜೆಪಿ ಸಾಂಪ್ರದಾಯಿಕ ಮತ ಒಗ್ಗೂಡಿದ್ರೆ ಜೆಡಿಎಸ್ಗೆ ಖಂಡಿತ ಲಾಭ ಆಗತ್ತೆ ಅನ್ನೋದು ಜೆಡಿಎಸ್ ಲೆಕ್ಕಾಚಾರ. ಇನ್ನು ಅದೇ ಜೆಡಿಎಸ್ಗೆ ತೊಡಕಾಗುವ ಕೆಲವು ಸಂಗತಿಗಳು ಇದೆ, ಅದ್ಯಾವುದು ಅಂತ ನಾವು ನೋಡೋಣ. ಮೈತ್ರಿಯಿಂದ ಅಲ್ಪಸಂಖ್ಯಾತ ಮತ್ತು ದಲಿತ ಮತ ಇಳಿಕೆ ಆಗುವ ಸಾಧ್ಯತೆ ಇದೆ. ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತಗಳಿಕೆ ಹೆಚ್ಚಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಜನತೆ ಅಸಮಾಧಾನವನ್ನು ಹೊಂದಿದ್ದಾರೆ. ಮೈತ್ರಿಗೂ ಕೂಡ ಈ ಕ್ಷೇತ್ರದಲ್ಲಿ ಅಸಮಾಧಾನ ಇದೆ. ಹಾಗೆಯೇ ಕೆಲವು ನಾಯಕರು ಕಾಂಗ್ರೆಸ್ ಸೇರುವ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಬಿಜೆಪಿ ನಾಯಕರಾದ ಮಾಜಿ ಶಾಸಕ ಪ್ರೀತಂ ಗೌಡ ಮತ್ತು ಎ ಟಿ ರಾಮಸ್ವಾಮಿ ಅಸಮಾಧಾನವನ್ನು ಹೊಂದಿದ್ದಾರೆ. ಇವೆಲ್ಲವೂ ಚುನಾವಣೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಕಾಣಿಸ್ತಾ ಇದೆ. ಇನ್ನು ಎಚ್ ಡಿ ರೇವಣ್ಣ ಕುಟುಂಬದ ಭವಾನಿ ರೇವಣ್ಣ ಅವರ ವರ್ತನೆ ಕೂಡ ಇಲ್ಲಿ ತೊಡಕಾಗುವ ಸಾಧ್ಯತೆ ಕಾಣಿಸ್ತಿದೆ. ಕ್ಷೇತ್ರದಲ್ಲಿನ ಬಿಜೆಪಿ ಮತ್ತು ಜೆಡಿಎಸ್ ಪ್ರಮುಖ ನಾಯಕರುಗಳು ತಮ್ಮ ವೈಯಕ್ತಿಕ ಮಟ್ಟದಲ್ಲಿ ತಿಕ್ಕಾಟ ಮಾಡಿಕೊಂಡಿರೋದು ಚುನಾವಣೆ ಫಲಿತಾಂಶದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಕಾಂಗ್ರೆಸ್ ಬಲ ವಿಧಾನಸಭೆ ಚುನಾವಣೆಯಲ್ಲಿ ಮತಗಳಿಕೆ ಹೆಚ್ಚಳವನ್ನ ಮಾಡಿಕೊಂಡಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಕಾಂಗ್ರೆಸ್ಗೆ ಅಹಿಂದ ಮತಗಳು ಏರಿಕೆಯಾಗುವ ಸಾಧ್ಯತೆ ಇದೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಲಾಭ ಆಗ್ಬೋದು. ಪುರಸಭೆ ಚುನಾವಣೆಯಲ್ಲಿನ ಗೆಲುವು ಕೂಡ ಸಕಾರಾತ್ಮಕವಾಗಿ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಕಾಣಿಸ್ತಿದೆ. ಕಾಂಗ್ರೆಸ್ ಎದುರಿನ ತೊಡಕುಗಳು: ವರ್ಚಸ್ಸಿನ ಪ್ರಬಲ ಅಭ್ಯರ್ಥಿಯ ಕೊರತೆ ಇಲ್ಲಿದೆ. ಸ್ಥಳೀಯ ಮುಖಂಡರಲ್ಲಿ ಹೊಂದಾಣಿಕೆ ಕೊರತೆ ಕಾಣಿಸ್ತಿದೆ. ಭಿನ್ನಾಭಿಪ್ರಾಯದ ಅತಿರೇಕ ಇಲ್ಲಿದೆ. ಕಾಂಗ್ರೆಸ್ನ ಯೋಜನೆಗಳ ಯಶಸ್ಸನ್ನ ಜನರಿಗೆ ತಲುಪಿಸುವಲ್ಲಿ ವಿಫಲ ಆಗ್ತಾ ಇದೆ. ಜೆಡಿಎಸ್ ಬಿಜೆಪಿ ಪ್ರಾಬಲ್ಯವನ್ನ ಎದುರಿಸೋಕೆ ಸಾಮರ್ಥ್ಯದ ಕೊರತೆ ಕೂಡ ಕಾಣಿಸ್ತಿದೆ. ಜೆಡಿಎಸ್ಗೆ ಸವಾಲು. ಈ ಬಾರಿಯ ಸಂಸತ್ ಚುನಾವಣೆ ದೇವೇಗೌಡರು ಮತ್ತು ಜೆಡಿಎಸ್ ಪಕ್ಷಕ್ಕೆ ಬಹಳ ಸವಾಲಾಗಿದೆ. ಸ್ಥಾನವನ್ನ ಉಳಿಸ್ಕೊಳ್ಳೇಬೇಕಾಗಿದೆ. ಅಕಸ್ಮಾತ್ ಏನಾದ್ರೂ ಜೆಡಿಎಸ್ ಇಲ್ಲಿ ಸೋತ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಥಾನದ ಲಾಭ ಆದ್ರೆ ಬಿಜೆಪಿಗೆ ರಾಜಕೀಯವಾಗಿ ಬಹಳಷ್ಟು ಲಾಭ ಆಗ್ಲಿದೆ. ಜಿಲ್ಲೆಯಲ್ಲಿ ಜೆಡಿಎಸ್ ಪ್ರಾಬಲ್ಯ ಬಿಜೆಪಿಯ ಗೆಲುವಿನ ಹಾದಿಗೆ, ಅಂದ್ರೆ ವಿಧಾನಸಭೆ ಚುನಾವಣೆ, ತಾಲೂಕ್ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್, ನಗರಸಭೆ, ಪುರಸಭೆ, ಸಂಘ ಸಂಸ್ಥೆಗಳ ಚುನಾವಣೆಗೆ ಅಡ್ಡಿಯಾಗಲಿದೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೊತೆ ನೇರ ಸ್ಪರ್ಧೆಗಿಳಿಯೋಕೆ ಜೆಡಿಎಸ್ ಸೋಲು ಬಿಜೆಪಿಗೆ ನೇರ ಅನುಕೂಲ ಮಾಡಿಕೊಡ್ಲಿದೆ. ಬಿಜೆಪಿ ಕಾರ್ಯಕರ್ತರು ರಾಜಕೀಯ ಲೆಕ್ಕಾಚಾರಕ್ಕಾಗಿ ಮೈತ್ರಿಗೆ ಬೆಂಬಲಿಸಬಹುದು ಅಥವಾ ಸ್ವಾರ್ಥ ರಾಜಕೀಯ ಲೆಕ್ಕಾಚಾರ ಹಾಕಿದ್ರೆ ಜೆಡಿಎಸ್ಗೆ ಖಂಡಿತ ನಷ್ಟ ಆಗಲಿದೆ. ಈ ಎಲ್ಲ ಲೆಕ್ಕಾಚಾರಗಳನ್ನು ಅರಿತಿರುವ ಜೆಡಿಎಸ್ ಬಿಜೆಪಿಯನ್ನ ಬೆಂಬಲಿಸಿದಂತೆ ಮಾಡ್ತಾನೆ ನೇರವಾಗಿ ಬಿಜೆಪಿಯ ಮತಗಳನ್ನ ಪಡೆಯೋಕೆ ಕಾರ್ಯತಂತ್ರವನ್ನ ರೂಪಿಸ್ತಿದೆ. ಹಾಸನದಲ್ಲಿ ಜೆಡಿಎಸ್ಗೆ ಬಿಜೆಪಿ ಕಾಂಗ್ರೆಸ್ಗಿಂತನೂ ಹೆಚ್ಚು ಸ್ಪರ್ಧೆಯೊಡ್ಡುವ ಪಕ್ಷ ಆಗಿದ್ದು, ಬಿಜೆಪಿ ಶಾಸಕರು, ಮಾಜಿ ಶಾಸಕರು ಮತ್ತು ಕಾರ್ಯಕರ್ತರನ್ನ ಸೆಳೆಯೋದು ಜೆಡಿಎಸ್ಗೆ ಕಠಿಣ ಕೆಲಸ ಆಗಿದೆ. ಜಾತಿ ಲೆಕ್ಕಾಚಾರ. ಕ್ಷೇತ್ರದಲ್ಲಿ ಪ್ರಬಲ ಜಾತಿಗಳಲ್ಲಿ ಒಕ್ಕಲಿಗರು ಮೊದಲ ಸ್ಥಾನದಲ್ಲಿದ್ದಾರೆ. ಒಕ್ಕಲಿಗರು ಜೆಡಿಎಸ್ಗೆ ಬೆಂಬಲ ನೀಡ್ತಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತರ ಮತಗಳು ಕಾಂಗ್ರೆಸ್ ಪರವಾಗಿದ್ದು, ಲೋಕಸಭೆ ಚುನಾವಣೆಯಲ್ಲೂ ಪುನರಾವರ್ತನೆ ಆಗುವ ಸಾಧ್ಯತೆ ಕೂಡ ಕಾಣಿಸ್ತಿದೆ. ಹಾಗೆಯೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಮುಸ್ಲಿಮರು, ಕುರುಬರು, ಕ್ರೈಸ್ತರು ಹಾಗೆಯೇ ಇತರೆ ಅಹಿಂದ ವರ್ಗದ ಮತಗಳು ಕಾಂಗ್ರೆಸ್ ಪರವಾಗಿವೆ. ಜಾತಿ ಸಮೀಕರಣದಲ್ಲಿ ಎರಡೂ ಪಕ್ಷಗಳು ಹಾಗೆ ನೋಡಕ್ ಹೋದ್ರೆ ಸಮಬಲದಿಂದಿವೆ. ವೀರಶೈವ ಲಿಂಗಾಯತರ ಮತಗಳು ಇಲ್ಲಿ ಬಹಳ ನಿರ್ಣಾಯಕ. ಜೆಡಿಎಸ್ ಈಗಾಗಲೇ ಅಭ್ಯರ್ಥಿ ಹೆಸರನ್ನ ಯೋಚಿಸಿದೆ. ಕಾಂಗ್ರೆಸ್ ಹೇಳ್ಕೊಳ್ಳುವಂತಹ ಕಾರ್ಯತಂತ್ರವನ್ನ ರೂಪಿಸದೇ ಇದ್ರೂ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋಕೆ ತಯಾರಿಯನ್ನ ಮಾಡ್ತಾ ಇದೆ. ಬಿಜೆಪಿಯ ಮತಗಳನ್ನ ಸೆಳಿಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ಸಿನದ್ದು. ರಾಜ್ಯ ಮಟ್ಟದ ಒಕ್ಕಲಿಗ ನಾಯಕ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರೆ ಒಕ್ಕಲಿಗರ ಮತಗಳನ್ನ ಪಡಿಬಹುದು ಅನ್ನೋ ಲೆಕ್ಕಾಚಾರ ಇದ್ದು, ಬೆಂಗಳೂರು ಗ್ರಾಮಾಂತರದ ಹಾಲಿ ಸಂಸದ ಡಿ ಕೆ ಸುರೇಶ್ ಅವರನ್ನ ಕಣಕ್ಕಿಳಿಸೋ ಯೋಚನೆಯೂ ಇದೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ನಾಯಕರು ಸ್ಪರ್ಧೆಗಿಳಿದ್ರೆ ಡಿ ಕೆ ಶಿವಕುಮಾರ್ ಕೂಡ ಹಾಸನದ ಅಭ್ಯರ್ಥಿಯಾಗುವ ಸಾಧ್ಯತೆ ಇದೆ ಅಂತಾನೂ ಹೇಳಲಾಗ್ತಾ ಇದೆ. ಫಲಿತಾಂಶ ನಿರ್ಧರಿಸುವ ಸಂಗತಿಗಳು.
ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪ್ರಬಲ ಆದ್ರೆ, ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರೆ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಅದು ನಿಜಕ್ಕೂ ಸಹಕಾರಿಯಾಗತ್ತೆ. ಈ ಮೈತ್ರಿಯಲ್ಲೇ ಅಲ್ಪ ಸ್ವಲ್ಪ ವ್ಯತ್ಯಾಸ ಆದರೆ ಕಾಂಗ್ರೆಸ್ ಗೆಲುವಿಗೆ ಅದು ಅನುಕೂಲ ಆಗಲಿದೆ. ಜಿಲ್ಲೆಯಲ್ಲಿ ಬಹಳಷ್ಟು ಸಮಸ್ಯೆಗಳಿವೆ, ಆದರೆ ಈ ಚುನಾವಣೆಯಲ್ಲಿ ಈ ಅಂಶಗಳು ಲೆಕ್ಕಕ್ಕೆ ಬರೋದು ಅಷ್ಟಕ್ಕಷ್ಟೇ ಅನ್ನೋ ಪರಿಸ್ಥಿತಿ ಇದೆ. ಕಾಫಿ ಬೆಳೆಗಾರರು, ತೆಂಗು ಬೆಳೆಗಾರರು, ಉದ್ದಿಮೆದಾರರು, ಕೂಲಿ ಕಾರ್ಮಿಕರು ಬಹಳಷ್ಟು ಸಮಸ್ಯೆಯಲ್ಲಿದ್ದಾರೆ. ಸದ್ಯದ ಮಟ್ಟಿಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮತ್ತು ಕಾಂಗ್ರೆಸ್ ನಡುವೆ ಸಮಬಲದ ಹೋರಾಟ ಈ ಕ್ಷೇತ್ರದಲ್ಲಿ ಕಾಣಿಸ್ತಾ ಇದೆ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.